So yes, ಇವತ್ತು ನಮ್ಮ ಹತ್ರ ಮತ್ತೊಂದು ಗಾಡಿ, ಅದುವೇ bajajನ ಹೊಸ RS 200. So racing sports ಗಾಡಿ ನಮ್ಮ ಹತ್ರ ಬಂದಿದೆ. ಸೊ ಈ ಗಾಡಿಯ ಒಂದು ಡೀಟೇಲ್ ರಿವ್ಯೂ ಮತ್ತೊಂದು ಸೂಪರ್ ಮೋಟೋ ರಿವ್ಯೂ ನಮ್ಮ ಬಾಯ್ಸ್ ಕಡೆಯಿಂದ ಇವತ್ತು ಸಿಗತ್ತೆ ನಿಮಗೆ. ಸೊ ಬನ್ನಿ ಹೋಗ್ತಾ ಈ ಗಾಡಿಯ ಒಂದು ಝಲಕ್ ಮತ್ತು ಎಕ್ಸ್ಪೀರಿಯನ್ಸ್ನ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಈ ರೈಡ್ನ ಶುರು ಮಾಡೋಣ. Coming back for the tyre size ನೋಡೋದಾದರೆ ನಾವು ಮುಂದ್ಗಡೆ 100/80 17 inch tyre, tubeless with alloy wheels and MRF company ಅವ್ರದ್ದಾಗಿರುತ್ತೆ. ಆಮೇಲೆ ಬ್ರೇಕ್ಸ್ ನಾವು ನೋಡೋದಾದರೆ ನಾವು ಡ್ಯುಯಲ್ ಚಾನಲ್ ABS, ByBre ಅವ್ರದ್ದು braking system. So back size tyre ನೋಡೋದಾದರೆ ನಾವು 130/70 17 inch wheel, tubeless, same as MRF tyre ಕಂಪ್ನಿದು. ಮುಂದ್ಗಡೆದು same as telescopic shock. And again we have the back side the mono suspension shock with adjustable. Tank ಬಂದ್ಬಿಟ್ಟು 13 litres of tank. So seating ನೋಡ್ಬೋದು ನೀವು, ನಾನು ಹೇಳ್ದಂಗೆ ಯಾವಾಗಲೇ ವೀಡಿಯೋದಲ್ಲೇ ಹೇಳಿದ್ದೆ. ಸೊ ರೈಡಿಂಗ್ ಪೋಸ್ಚರ್ಸು ರೈಡರ್ಗೆ ಸಹ ಕರೆಕ್ಟಾಗಿದೆ ಆ್ಯಂಡ್ ಪಿಲಿಯನ್ ಕೂಡ ಕರೆಕ್ಟಾಗಿದೆ, ವೈಡಾಗಿದೆ, ಕೂರ್ಬೋದು. ಬಟ್ ಇದೇನಿದೆ ಇದು ಈಗ ಇಲ್ಲಿ ಇದನ್ನು ಕೊಡೋ ಬದ್ಬಿಟ್ಟು ಒಂದು ಗ್ರಿಪ್ ಕೊಟ್ಟಿದ್ರೆ ಹ್ಯಾಂಡಲ್ ಗ್ರಿಪ್ಪು, ಸೊ ಇಟ್ಕೊಳಕ್ಕೂ ಈಸಿ ಆಗಿರೋದು ಹಿಂದೆ ಪಿಲಿಯನ್ಗೆ. ಸೊ ಗೇರ್ ಶಿಫ್ಟಿಂಗ್ ಕೂಡ ಸ್ಮೂತ್ ಇದೆ. ಸೊ ಸೀಟಿಂಗು ಕುಷನ್ ಕೂಡ ಸ್ಮೂತ್ ಇದೆ. ಎಸ್, 810 mm ಅಷ್ಟೇ ಸೀಟ್ ಹೈಟ್ ಇದೆ ಇದು. ಸೊ ಸೀಟ್ ಹೈಟ್ 53 54ಇಂದನೂ ಕಾಲು ಸಿಗುತ್ತೆ ಎಲ್ಲರಿಗೂ ground. And again ground clearance ನೋಡೋದಾದ್ರೆ ನಾವು 166 mm ಅಷ್ಟು ಗ್ರೌಂಡ್ ಕ್ಲಿಯರೆನ್ಸು ನೆಲದಿಂದ ಗಾಡಿಗೆ. GTSI engine and liquid cooled ಗಾಡಿ. So super. So colours ನೋಡೋದಾದರೆ ನಾವು ಇದರಲ್ಲಿ ಕಲರ್ಸು 3 ಟೈಪ್ಸ್ ಆಫ್ ಕಲರ್ಸ್ ಬರುತ್ತೆ. ಒಂದು ಬ್ಲ್ಯಾಕ್ ಆ್ಯಂಡ್ ರೆಡ್ ಅಂತ ಬರುತ್ತೆ, ರೆಡ್ ವಿತ್ ಬ್ಲ್ಯಾಕ್ ಬರುತ್ತೆ, ಆಮೇಲೆ ಬ್ಲ್ಯಾಕ್ ವಿತ್ ವೈಟ್ ಬರುತ್ತೆ ಆ್ಯಂಡ್ ಗ್ರೇ ವಿತ್ ಬ್ಲ್ಯಾಕ್ ಬರುತ್ತೆ. ಈ 3 ಕಲರ್ಸ್ ಆಗಿರುತ್ತೆ ಇದರಲ್ಲಿ. ನೋಡೋದಾದರೆ ಅರ್ಧ ಸೆಮಿ ಅನಲಾಗ್ ಪ್ಲಸ್ ಡಿಜಿಟಲ್ ಆ ಥರ ಟೈಪಲ್ಲಿದೆ, ಹಳೆ RS ಥರನೇ. ಆಮೇಲೆ ಇಲ್ಲಿ ನಾವು RPM indication ನೋಡ್ಬೋದು, ಮತ್ತು ಫ್ಯೂಯಲ್ ಇಂಡಿಕೇಷನ್ ಕೂಡ ನೋಡ್ಬೋದು. ಆಮೇಲೆ ಬ್ಯಾಟ್ರಿ ಇಂಡಿಕೇಷನ್, ಆಮೇಲೆ high beam low beam indication off, ಆಮೇಲೆ ಇಂಜಿನ್ದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದ್ರದ್ದು ಇಂಡಿಕೇಷನ್ಸ್. ಆಮೇಲೆ ಈ ಕಡೆ ಡಿಜಿಟಲಲ್ಲಿ ನೋಡೋದಾದರೆ ನಾವು ಗೇರ್ ಪೊಸಿಷನ್ ಇಂಡಿಕೇಟರ್ ಕೂಡ ಇದೆ ಅಲ್ಲಿ. ಆಮೇಲೆ ಟೈಮ್ ತೋರಿಸುತ್ತೆ, ಸ್ಪೀಡ್ ತೋರಿಸುತ್ತೆ. ಆಮೇಲೆ ನಾವು ಟ್ರಿಪ್ನ ಚೇಂಜ್ ಮಾಡ್ಕೋಬೋದು ಇವೆರಡು ಬಟನ್ಸಿಂದ, ಮೋಡ್ ಮತ್ತು ಸೆಟ್ ಬಟನಿಂದ. ಆಮೇಲೆ RPM limit light ಕೂಡ ಬ್ಲಿಂಕ್ ಆಗುತ್ತೆ ಆಫ್ಟರ್ ರೆಡ್ ಲೈನ್. ಇನ್ನೊಂದು ಹೆಸರಲ್ಲೇ ಕರಿತಿದ್ರು ಟ್ರಾನ್ಸ್ಫಾರ್ಮರ್ಸ್ದು ಬಂಬಲ್ ಬಿ, ಆ ಫೇಸ್ ಥರ ಕಾಣುತ್ತೆ ಅಂತ ಮುಂದ್ಗಡೆಯಿಂದ. ಸೊ ಬಂಬಲ್ ಬಿ ಟ್ರಾನ್ಸ್ಫಾರ್ಮರ್.
Hello guys, hi, welcome back. ನಾನು ನಿಮ್ಮ ಅಭಿಷೇಕ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು Pulsar bajajನ RS 200 ಗಾಡಿನ ರಿವ್ಯೂ ಮಾಡೋಕ್ಕೆ, ರೈಡಿಂಗ್ ರಿವ್ಯೂ ಕೊಡೋಕ್ಕೆ ಬಂದಿದ್ದೀನಿ ಇಲ್ಲಿ. ಸೊ ಬನ್ನಿ ಹೇಳ್ತೀನಿ, ನೋಡೋಣ. ಒಳ್ಳೆ ಮಜಾ ಇದೆ ಗಾಡಿದು. ಸ್ಪೀಡ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ಗಾಡಿ ಹೇಗಿದೆ ಅಂದರೆ ಫಸ್ಟ್ ಗೇರಲ್ಲೇ ಫುಲ್ಲು RPM ಲೆವೆಲ್ಗೆ ಹೋದರೆ ಗಾಡಿ ಅಪ್ ಟು 50ಯಿಂದ 55, 50 to 60 ಅಂದ್ಕೊಳ್ಳಿ, ಫ್ರ್ಯಾಕ್ಷನ್ ಆಫ್ ಅ ಸೆಕೆಂಡಲ್ಲಿ ನುಗ್ಗುತ್ತೆ ಗಾಡಿ. ಇದು ಗನ್ನುಗ್ನಂಗೆ ನುಗ್ತಾ ಇದೆ. ಸೌಂಡ್ ಅಂತೂ ಬೂಮ್ ಅಂದ್ಕೊಳ್ಳಿ. ಈ ಸ್ಪೋರ್ಟ್ಸ್ ಬೈಕ್ ಬರುತ್ತೆ ಗೊತ್ತಾ, ರೇಸಿಂಗ್ ಬೈಕ್ಸು, ಆ ಥರ.
ಈ ಗಾಡಿ ಯಾಕೆ ಇನ್ನೂ ಡಿಸ್ಕಂಟಿನ್ಯೂ ಆಗದೆ ಪಲ್ಸರಲ್ಲಿ ಇದೆ ಅಂತ ಕೇಳೋದಾದ್ರೆ, because of its power. ಏನೇನು ಈ ಗಾಡಿದೊಂದು ಕ್ಯಾರೆಕ್ಟರ್ ಇದೆಯಲ್ಲ RS 200ಅಲ್ಲಿ, ನಿಮಗೆ ಆ ಥರ NS ಅವ್ರಿಗೆ ಮತ್ತೆ ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಆ ಥರ ಕ್ಯಾರೆಕ್ಟರ್ ಈ ಗಾಡೀಲಿರೋದು.
ನಮ್ಮಪ್ಪನ ಕೈಲೇ ಆಗಿಲ್ಲ ಅಂದಮೇಲೆ ನಮ್ಮ ಅಪ್ರಾಣೆಗೂ ಇನ್ಯಾವನ್ ಕೈಲೂ ಆಗಲ್ಲ.
ಸೊ ನೋಡಿರಿ, ಫುಲ್ ನೋಡಿರಿ ಗಾಡಿದು, ಸುಮ್ಮನೆ ಥ್ರಾಟ್ಲ್ ಓಪನ್ ಮಾಡೋದು ಸಾಕು, 120, 130, 140.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ನೋಡಿರಿ, 120 ಆರಾಮಾಗಿ ಕ್ರೂಸ್ ಮಾಡ್ತಾಯಿದ್ದೀನಿ, ವೈಬ್ರೇಷನ್ ಏನು ಅಷ್ಟೇನಿಲ್ಲ. 125, 130, 140.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ನೋಡಿ, ಆರಾಮಾಗಿ 126, 130 ಹೊಡಿಬೋದು. ನನಗೇನು ಅಷ್ಟು ವೈಬ್ರೇಷನ್ ಅನ್ನಿಸ್ಲಿಲ್ಲ. ಹ್ಯಾಂಡಲ್ ಬಾರಲ್ಲಿ ಒಂಚೂರು ವೈಬ್ರೇಟ್ ಆಯ್ತು ಬಿಟ್ಟರೆ, ಬಟ್ ಆ ಎಕ್ಸಾಸ್ಟ್ ಸೌಂಡ್ ಇದೆಯಲ್ಲ, ಸೂಪರ್ಬಾಗಿದೆ ಗಾಡಿ.
ಸೊ ಗೈಸ್, ನಾನು ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನನ್ನ ಚೈಲ್ಡ್ಹುಡ್ ಬೈಕ್ಸ್ ಬಂದು ಈ Pulsar RS 200, Pulsar 220 ಮತ್ತು RX 100, ಇವು ನನ್ನ ಚೈಲ್ಡ್ಹುಡ್ ಬೈಕು. ಅದರಲ್ಲಿ ನಾನು ಇಷ್ಟು ದಿನ ಆದಮೇಲೆ ಗಾಡಿ ಓಡಿಸೋದೇ ಒಂದು ದೊಡ್ಡ ಮಜಾ. ಅದರಲ್ಲಿ ಈ ರೇವಿಂಗ್ ಇದೆ ಗೊತ್ತಾ, ಈ ಬೂಮ್ ಬೂಮ್ ರೇವಿಂಗು, ಇದಂತೂ ನನಗೆ ಸಖತ್ ಮಜಾ ಕೊಡುತ್ತೆ ಓಡಿಸ್ಬೇಕಾದ್ರೆ. ಇದ್ರ ಸ್ಪೀಡು ಅಷ್ಟೇ, ನಾವು ಎಷ್ಟೇ ಸ್ಪೀಡಾಗಿ ಹೋಗ್ತಾ ಇದ್ರು ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ರೆ ಒಳ್ಳೆ ಏನೋ ಮಾಮೂಲಿ 40-50 ಹೋಗೋ ಥರ ಅನಿಸುತ್ತೆ.
ಜನರು ಈ ಗಾಡಿ ಇನ್ನೂ ಸೇಲ್ಸಲ್ಲಿ ಇದೆ ಯಾಕೆ ಅಂತಂದರೆ, ಜನರು ಇನ್ನೂ ಈ ಗಾಡಿನ ಅಷ್ಟು ಇಷ್ಟಪಡ್ತಾರೆ, ಅನ್ಕಂಡೀಷ್ನಲ್ ಇಷ್ಟ ಗಾಡಿಗೆ ಜನರಿಗೆ. ಆಮೇಲೆ ಇದ್ರದ್ದು ಪ್ರೈಸು ಈಗ 2,22,000 ಏನೋ ಆಗಿದೆ. ಇನ್ನು ಈ ಗಾಡಿದು ಇಂಜಿನ್ ಬಗ್ಗೆ ನಾನು ಹೇಳೋದಾದರೆ, ಮೇಯ್ನು ಇದರಲ್ಲಿ ಪವರ್ ಇರೋದೇ ಇದು ಇಂಜಿನಲ್ಲಿ. 9000, 10,000 RPM ಅಲ್ಲಂತೂ ಗಾಡಿ ನುಗ್ಗುತ್ತಂಗೇನೆ ನೋಡಿರಿ. 9000, 10,000 ಟಾಪು. ಬ್ರೇಕಿಂಗ್ಸ್ ಅಂತೂ ಸಕ್ಕತ್ತಾಗಿ ಕಾನ್ಫಿಡೆನ್ಸ್ ಕೊಡ್ತಾ ಇದೆ ನನಗಂತೂ. ಆ್ಯಂಡ್ then engine ಬಗ್ಗೆ ಹೇಳೋದಾದರೆ, 200 cc engine, 24 BHP ಇದೆ ಟಾಪ್ ಎಂಡ್ಗೆ. ಆ್ಯಂಡ್ ಫಾರ್ the torque 18 ಇದೆ, 18.7 Newton meter torque ಇದೆ. ಪುಲ್ಲಿಂಗ್ ಚೆನ್ನಾಗಿದೆ. ಸೊ ನಿಮಗೆ ಈ ಥರ ಸ್ಟ್ರೆಚ್ ರೋಡ್ ಸಿಕ್ಕಿದ್ರೆ ಮತ್ತು ನೀವು ಏನಾದ್ರು ನಾನು ಲಾಂಗ್ ರೈಡ್ಸಿಗೆ ಹೋಗ್ತೀನಿ ಅಂತ ಅಂದರೆ ಒಳ್ಳೆ ಗಾಡಿ.
ಏನು ನಿಮಗೆ ಟೆನ್ಷನ್ ಆಗಲ್ಲ, ಏನಿಲ್ಲ. ಬ್ರೇಕ್ಸ್ ಅಂತೂ ಹಿಂದೆ ಡ್ಯೂಯಲ್ ಚಾನಲ್ ABS. So ನೀವು aggressive up shift, down shift ಏನು ಬೇಕಾದ್ರೂ ಮಾಡಿ, ಏನು ಗೊತ್ತಾಗಲ್ಲ. ಆ್ಯಂಡ್ ಈಗ ಹೊಸದಾಗಿ ಬಂದಿರೋ ನ್ಯೂಲಿ ಲಾಂಚ್ಡ್ NSಗೆ ಯಾವ ಥರ ಕೊಟ್ಟಿದ್ದಾರೆ ಆ ಥರದ್ದು ಇಲ್ಲ ಇದು. ಇದು 1 ಇಯರ್ ಬ್ಯಾಕು. ನಾನು ಎಕ್ಸ್ಪೆಕ್ಟ್ ಮಾಡೋದು ಈಗ ಬರೋ RSಗೂ ಅದೇ ಕೊಡ್ಬೋದು ಆ ಕನ್ಸೋಲು. ನನಗೆ ಪರ್ಸ್ನಲಾಗಿ ಆ ಕನ್ಸೋಲ್ ಅಷ್ಟು ಇಷ್ಟ ಇಲ್ಲ, because I like this more than that. ನಿಮಗೆ RPM limit ಕಡ್ಡಿ ಇದೆಯಲ್ಲ, ಅದೇ ನೆಕ್ಸ್ಟ್ ಲೆವೆಲ್ ಅಂತ ಅನ್ಸೋದು. ಈ NS ಲವರ್ಸಿಗೆ ಗೊತ್ತಾಗುತ್ತೆ ಅದು, NS and RS ಲವರ್ಸಿಗೆ ಗೊತ್ತಾಗುತ್ತೆ. ಸೊ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಏನು ಅಂದರೆ ಈ ಮಿರರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಮಿರರಲ್ಲಿ ಗುರು ನಿಜ 1 ಎಕರೆ ಇದ್ದಂಗಿದೆ ನೋಡಿ. ಬೇಕಾದ್ರೆ ಕೈ ಮುಂದೆ ಹಾಕಿದ್ರೆ ನೋಡ್ರಿ, ಒಂದು ಮಿರರ್ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಎಷ್ಟು ಮುಂದೆ ಹೋಗಬೇಕು, ತಲೆನೋವು ಅದೊಂದೇ.
ಸೊ ನನಗೆ ಸೀಟಿಂಗ್ ಕಂಫರ್ಟೇಬಲ್ ಅಂತೂ ತುಂಬ ಇದೆ, ಸ್ಟ್ರೈನ್ ಎಲ್ಲ ಏನಿಲ್ಲ. ಲಾಂಗ್ ರೈಡ್ ಎಲ್ಲ ಕಂಟಿನ್ಯೂಸ್ ಆಗಿ ಹೊಡಿತೀನಿ ಅಂದರೆ ಆರಾಮಾಗಿ ಹೊಡಿಬೋದು. ಇದರಲ್ಲಿ ಏನು ನನಗೇನು ಪೇನ್ ಅಂತ ಏನು ಅನ್ನಿಸ್ತಾ ಇಲ್ಲ. ಸೀಟಿಂಗ್ ಕಂಫರ್ಟೇಬಲು ಅಷ್ಟೇ, ಫುಲ್ ಫ್ಲ್ಯಾಟ್ ಇದೆ ಸೀಟು. ನಾನಂತೂ ಕರೆಕ್ಟಾಗಿ ಗಾಡಿ ಒಳಗಡೆ ಲಾಕ್ ಆಗಿಬಿಟ್ಟಿದ್ದೀನಿ, ಆ ಕಡೆ ಈ ಕಡೆ ಅಲ್ಗಾಡಂಗೆ ಇಲ್ಲ. ಬೆಂಡಿಂಗು ಅಷ್ಟೇ ಸಖತ್ತಾಗಿ ಬೆಂಡ್ ಮಾಡ್ಬೋದು ಹೋಗ್ತಾ. ನೋಡಿ ಇವಾಗ ಹಂಗೆ ಪಕ್ಕದ ಲೇನ್ಗಳಿಗೆಲ್ಲ ಹಂಗೆ ಶಿಫ್ಟ್ ಮಾಡ್ಕೊಂಡ್ಬಿಡ್ಬೋದು ಈಸಿಯಾಗಿ. ಈ ಇವ್ರ ಎಕ್ಸ್ಪಲ್ಸಲ್ಲೆಲ್ಲ ಹಾಗೆ ಮಾಡೋಕ್ಕಾಗಲ್ಲ ಈ ಟೂರಿಂಗ್ ಇದ್ರಲ್ಲಿ ನೋಡಿ.
ಬಟ್ ಈಗ ಒಂದಿಷ್ಟು ಜನ ಇದನ್ನ ಕಸ್ಟಮೈಸ್ ಮಾಡಿಬಿಟ್ಟು ಈ ಡೆವಿಲ್ ಲುಕ್ ಥರ ಮಾಡಿಸ್ತಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಬರುತ್ತೆ ನೋಡಿ, ಆ ಥರ ಡೆವಿಲ್ ಲುಕ್ ಮಾಡಿಸ್ತಾರೆ. ಇದು ಮೇನ್ ಪ್ರಾಬ್ಲಮ್ಮು ಹಳೇ ವರ್ಷನಲ್ಲೆಲ್ಲ ಇದ್ದಿದ್ದು ಮೇಯ್ನು ಫೇರಿಂಗು. Because fairing ಈ ಗಾಡಿದು ಸ್ವಲ್ಪ ಈಗ ಹೊಸದಲ್ವ ಇದು, ಸೊ 2000 ಕಿಲೋಮೀಟ್ರ್ ಓಡಿದೆ. ಈಗ ಪ್ರಾಬ್ಲಮ್ ಆಗಲ್ಲ, ಸ್ವಲ್ಪ ಹಳೇದಾದಂಗೂ ಆಗೋದಂಗೂ ಅದು ಫೇರಿಂಗ್ ನಿಮಗೆ ಪ್ರಾಬ್ಲಮ್ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. ವೈಬ್ರೇಷನ್ ಆಗಿ ಅದು ನಿಮಗೆ ರ್ಯಾಟಲ್ ಸೌಂಡ್ ಬರುತ್ತೆ, ಇರಿಟೇಟಿಂಗ್ ಅಂತ ಅನಿಸುತ್ತೆ. ಬಟ್ ಏನೇ ಅಂದ್ರೆ ಈ ಗಾಡಿದು ಪವರು ಮತ್ತು ಈ ನೋಡಿರಿ 8000 9000 ಆದಾಗ್ಲೂ ಇದೆಯಲ್ಲ ಪವರು 100 ಹೋಗೋದೇ ಗೊತ್ತಾಗಲ್ಲ ಗುರು. ನಿಜ ಹೇಳಿದೆ, 100 ಹೋಗೋದೇ ಗೊತ್ತಾಗಲ್ಲ.
ಬಟ್ ಮಲ್ಕೊಂಡೆಲ್ಲ ಓಡ್ಸೋಕೆ ಸಖತ್ತಾಗಿದೆ ಇದರಲ್ಲಿ. ಬರ್ತಾ ಇದೆ, ಮಜಾ ಬರ್ತಾ ಇದೆ ಅಂತ
ಬೋಗೆ ಮಜಾ ಬಂತು.
ನನಗೆ ಕೇಳೋದಾದರೆ ನನಗೆ ಏನು ಗಾಡಿ ಜಾಸ್ತಿ ಏನು ಹೇಳೋದಿಲ್ಲ. I love this bike,
I love you ಅಂದ್ರೆ I love you.
ಇಷ್ಟನ್ನ ಹೇಳಬಲ್ಲೆ ನಾನು ಅಷ್ಟೇ.
ನಮ್ಮ ಹಿಂದೆ ಕೂತಿರೋ ಬೇರೆ ಭಾರಿ ಇದ್ರಲ್ಲಿ ಕೂತಿದ್ದಾನೆ. ಅಲ್ಲಿ ಹಿಂದ್ಗಡೆದು ಅದೊಂದು ಡಿಸ್ಅಡ್ವಾಂಟೇಜ್ ಅಂತಲೇ ಅಂದ್ಕೊಳ್ಳಿ. ಹಿಂದ್ಗಡೆ ಕೂತ್ಕೊಳ್ಳೋದಕ್ಕೆ ನೆಟ್ಟಿಗೆ ಗ್ರಿಪ್ ಇಲ್ಲ ಪಾಪ ನೋಡಿ, ಈ ಥರ ಕೈ ಹಿಡ್ಕೊಂಡು ಕೂತ್ಕೋಬೇಕು, ಭಾರಿ ಕಷ್ಟ ಅಲ್ಲ. ಗರ್ಲ್ ಫ್ರೆಂಡ್ ಇದ್ದವರಿಗೆ ಅದೆಲ್ಲ ಅಡ್ವಾಂಟೇಜ್ ಅನ್ನಿ, ಬಟ್ ಗರ್ಲ್ ಫ್ರೆಂಡ್ ಇಲ್ಲ ನಮ್ಮ ಥರ ಸಿಂಗಲ್ ಇರೋರಿಗೆಲ್ಲ that's not an advantage.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
And talking about the suspension, ಮುಂದ್ಗಡೆದು ನಿಮಗೆ ಟೆಲಿಸ್ಕೋಪಿಕ್ ಸಿಗುತ್ತೆ ಅಂತ ಇದೆ, ಆ್ಯಂಡ್ ಹಿಂದ್ಗಡೆ ನಿಮಗೆ ಮೋನೋಶಾಕು. ಮುಂದ್ಗಡೆದು ಇದು ಸಸ್ಪೆನ್ಷನ್ ಸೆಟಪ್ ಹೇಗಿದೆ ಅಂತಂದರೆ ನೋಡಿ, ಸ್ಟಿಫ್ ಇಲ್ಲ, ತುಂಬ ಸಾಫ್ಟ್ ಇಲ್ಲ. ನೀವು ಸ್ಲೋ ಆಗಿ ಏನಾರು ಹಂಪ್ ಏನಾರು ಹಾರಿಸ್ತೀನಿ ಅಂತ ಅಂದರೆ ನಿಮಗೇನು ಸಸ್ಪೆನ್ಷನ್ ಏನು ಅಷ್ಟು ಸ್ಟಿಫ್ ಇದೆ ಅಂತ ಅನ್ಸಲ್ಲ. ಬಟ್ ನೀವು ಏನಾರು ಫಾಸ್ಟಾಗಿ ನೀವು ಹಂಪ್ ಹಾರಿಸ್ತೀನಿ ಅಂತ ಅಂದರೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಖಾಲಿರೋ ಸ್ಟ್ರೆಚ್ ಹೊಡಿಯೋಣ ಬನ್ನಿ.
ಹಾಂ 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 ಮತ್ತೆ ಯಾವ ಗಾಡಿಯಾನ ಓಡಿಸ್ರಿ, ಯಾವ ಬೈಕಾದರೂ ಓಡಿಸ್ರಿ, ಎಂತೆಂಥದ್ದಾದರೂ ಓಡಿಸ್ರಿ, ಆದರೆ ನಮ್ಮ ಹೀರೋ ಹೊಂಡ ಓಡಿಸೋದು ಮಜಾ ಬೇರೆ ಬೇರೆ. ಏನಂತೀರ? ಹಾಂ, ನೋಡ್ರಿ, ಮೀಟ್ರ್ ಎದಳಲ್ಲ, ಫ್ಯೂಯಲ್ ಒಂದು ತೋರಿಸುತ್ತೆ. ನಮ್ಮ ಹುಡುಗ ಬೇರೆ ಇದಕ್ಕೆ ಸ್ಕಿಲ್ ಸ್ವಿಚ್ ಹಾಕ್ಸ್ಬಿಟ್ಟವನೆ. ಹಾಂ, ಹಳ್ಳೀಲಿ ಎಲ್ಲರ ಮನೇಲೂ ಒಂದು ಹೀರೋ ಹೊಂಡ ಇದ್ದೇ ಇರುತ್ತೆ. ಅವ್ರಿಗೆ ಪಾಪ ಡಿಫ್ರೆಂಟ್ ಆಫ್ ಟೈಪ್ಸ್ ಆಫ್ ಗಾಡಿನೇ ಗೊತ್ತಿರಲ್ಲ. ಗೊತ್ತಿದ್ರು ಪ್ಯಾಷನ್ ಪ್ರೋ, ಗ್ಲ್ಯಾಮರು ಗೊತ್ತಿರುತ್ತೆ. ಅಂದರೆ ಅವ್ರಿಗೆ ಅವ್ರು ಡೈಲಿ ಯೂಸಿಗೆ ಯಾವ ಗಾಡಿ ಬೇಕು ಆ ಥರ ಗಾಡಿನ ಅಫೋರ್ಡ್ ಮಾಡ್ಕೊತಾರೆ. ಅದರಲ್ಲೂ ಫಸ್ಟ್ ಮೇಯ್ನ್ ಪ್ರಿಫರೆನ್ಸ್ ಕೊಡೋದೇ ಹೀರೋ ಹೊಂಡಾ ಸ್ಪ್ಲೆಂಡರ್ಗೆ ಅವ್ರು ಕೊಡೋದು. ಯಾಕಂದರೆ ಹೀರೋ ಹೊಂಡಾ ಏನು ಕಮ್ಮಿನಾ, ಅವಾಗಿಂದ ಇವಾಗವರೆಗೂ ಅದೇ ಲೆಗೆಸಿ ಮೇಂಟೈನ್ ಮಾಡ್ಕೊಂಡು ಬಂದಿದೆ ಅದು. ಅದಕ್ಕೆ ಯಾವ ತೋಟದಲ್ಲಿ ಬೇಕಾದ್ರೂ ನುಗ್ಗಿಸ್ಬೋದು, ಗದ್ದೆ ಒಳಗೆ ನುಗ್ಗಿಸ್ತಾರೆ, ಓವರ್ಲೋಡು, ಸಪ್ಪೆ, ಹುಲ್ಲು, ಬೂಸ ಎಲ್ಲ ಹೊಡಿತಾರೆ. ನಾವು ಮಾತ್ರ, ನಾವು ನಮ್ಮ ಅನುಕೂಲಕ್ಕೆ ಮಾತ್ರ ನಾವು ಆಫ್ ರೋಡು ಅದು ಇದು ಅಂತ ನಾವು ಚೇಂಜ್ ಮಾಡ್ಕೊಳೋದಷ್ಟೇ. ಅವ್ರಿಗೆ ಇದೇ ಆಫ್ ರೋಡು, ಇದೇ ಮೋಟರ್ ಸ್ಪೋರ್ಟು, ಇದೇ ಸೂಪರ್ ಬೈಕ್ ಎಲ್ಲ. ಯಾರ್ಯಾರು ಇನ್ನೂ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ದಯವಿಟ್ಟು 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 ಸಬ್ಸ್ಕ್ರೈಬ್ ಆಗ್ರಪ್ಪ, ವೀಡಿಯೋನ ಫುಲ್ ನೋಡ್ರಪ್ಪ, ವೀಡಿಯೋನ ಫುಲ್ ನೋಡಿ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇನ್ನೂ ಒಳ್ಳೊಳ್ಳೆ ಮೋಟೋ ಕಂಟೆಂಟ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತಿರ್ತಕ್ಕಂಥ ನಮ್ಮ ಒಂದು ಚಾನಲ್ ಸದಾ ನಿಮಗೆ ಚಿರಋಣಿ ಆಗ್ತೀವಿ. ಸೊ ಎಸ್, ಇದು ಇವತ್ತಿನ ಒಂದು RS Racing Sports 200 Bajaj Pulsar Racing Sports 200ನ ಒಂದು ಡೀಟೇಲ್ಡ್ ರಿವ್ಯೂ ಪ್ಲಸ್ ಒಂದು ಟ್ರಾವೆಲ್ ವ್ಲಾಗ್ ವಿತ್ ಆಗಿತ್ತು.